ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಹೊಸ ಪುಸ್ತಕ ಇವತ್ತಿಂದ ಓದೋಕ್ಕೆ ಶುರು ಮಾಡೋಣ. ಕಣ್ಣಿಗೆ ಕಾಣುವ ದೇವರು, ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು, ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಸೊ ನಾನು ಆಯ್ಕೆ ಮಾಡ್ಕೊಂಡಿರುವಂತಹ ಚಾಪ್ಟರ್ ಯಾವುದು ಅಂದರೆ ತಪ್ಪು ಹುಡುಕುವ ತಪ್ಪು. ಚೆನ್ನಾಗಿದೆ ಅಲ್ಲ? ತಪ್ಪು ಹುಡುಕುವ ತಪ್ಪು. ಇದರಿಂದ ಎಷ್ಟು ಕಲಿಬೋದು ಅಂದರೆ, ನಾವು ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇರ್ತೀವಿ, ಆ ತಪ್ಪನ್ನ ತಪ್ಪಾಗಿ ಹೇಗೆ ತಪ್ಪು ತಿಳ್ಕೊಂಬಿಟ್ಟಿರ್ತೀವಿ ಅನ್ನೋದನ್ನು ನೋಡೋಣ. ಇದನ್ನು ನಾನು ಸಾಧ್ಯವಾದಷ್ಟು ಆ್ಯಸ್ ಯೂಶ್ವಲ್ ಚಿಕ್ಕದಾಗಿ ಮಾಡಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಶೇಖರ್ ಅಂತ ಹೇಳಿ ಹೊಸ ಮನೆಯ ಗೃಹ ಪ್ರವೇಶ ಇತ್ತಂತೆ. ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ತರೋಕ್ಕೆ ಒಳಗಡೆ ಹೋಗಿದ್ದಾಗ ಡ್ರಾಯಿಂಗ್ ಬಿಡಿಸ್ತಾ ಕೂತಿದ್ರಂತೆ ಶೇಖರ್ ಅವರ ಮಗ. ಆಯಿತಾ? ಆ ಮಗನ ನೋಡ್ತಾ ನಿಂತ್ಕೊಂಡ್ರಂತೆ. 7 ವರ್ಷ ಮಗುಗೆ, ಆಯಿತಾ? ಚಿರಾಂತ್ ಅಂತ ಅವರ ಹೆಸರು. ಅವ್ರನ್ನ ಕಲ್ಪನೆಯಲ್ಲಿ ಯೂನಿಕಾರ್ನ್ ಚಿತ್ರವನ್ನು, ಅಂದರೆ ಕುದುರೆ ಗೊತ್ತಲ್ವಾ, ಒಂದು ಕುದುರೆ ಹುಡುಗಿ ಥರ ಎಲ್ಲ ಒಂದು ಬೊಂಬೆ ಥರ ಇರುತ್ತೆ ಅಲ್ವಾ, ಸೊ ಆ ಥರದ್ದು ಒಂದು ಚಿತ್ರ ಬರೆದು ಬಿಟ್ಟು ಕಲರ್ ಹಾಕ್ತಾ ಇದ್ರಂತೆ. ಅದನ್ನು ನೋಡಿಬಿಟ್ಟು ತಂದೆ ಕೇಳಿದ್ರಂತೆ, ಏನು ಬಿಡಿಸ್ತಾ ಇದೆಯಾ ಚಿರಾಂತ್ ಅಂತ. ಅವಾಗ ಅಪ್ಪ ನಾನು ಯೂನಿಕಾರ್ನ್ ಕುದುರೆ ಬಿಡಿಸ್ತಾ ಇದ್ದೀನಿ ನೋಡಿ ಅಂತ ತೋರಿಸಿದ್ನಂತೆ. ಆವಾಗ ಅವರ ತಂದೆ ಹೋಗ್ಬಿಟ್ಟು, ಇಲ್ಲಿ ತಂದೆನೂ ಅಬ್ಸರ್ವ್ ಮಾಡಿ, ಮಗುನೂ ಅಬ್ಸರ್ವ್ ಮಾಡಿ, ಜನಗಳನ್ನೂ ಅಬ್ಸರ್ವ್ ಮಾಡಿ ಈ ಕಥೆಯಲ್ಲಿ. ಓಕೆ, ವಾವ್ ಸೂಪರ್, ನೀನು ಮುಗಿಸಿದ ಮೇಲೆ ನನಗೆ ತಂದು ಕೊಡು, ಅದನ್ನು ಹಾಲ್ನಲ್ಲಿ ಹಾಕೋಣ ಎಂದು ಪೂಜೆಗೆ ತಯಾರಿ ಮಾಡಿದ್ರಂತೆ. ಗೃಹ ಪ್ರವೇಶ ಇತ್ತಂತೆ ನಾಳೆ, ನಾಳೆ ನೀನು ತೊಗೊಂಡು ಬಾ, ಗೃಹ ಪ್ರವೇಶ ಮಾಡ್ತೀವಿ ಅಲ್ಲ, ಆವಾಗ ಇದನ್ನು ಎಂಟ್ರೆನ್ಸಲ್ಲಿ ಹಾಲಲ್ಲಿ ಹಾಕೋಣ, ಇದನ್ನು ನೀನು ಮಾಡಿರೋದು ಫಸ್ಟು ಫೋಟೋ ನಾವು ಗೋಡೆ ಮೇಲೆ ಹಾಕೋಣ ಅಂತ ಹೇಳಿದ್ರಂತೆ. ಇವ್ನು ಖುಷಿಯಾಗಿ ಓಕೆ ಅಂತ ಹೇಳಿ ಸ್ವಲ್ಪ ಹೊತ್ತಿಗೆ ಮಗ ತಂದ್ಬಿಟ್ಟು ಕೊಟ್ರಂತೆ. ಅದನ್ನು ತೊಗೊಂಡ್ಬಿಟ್ಟು ಶೇಖರ್ ಮಗ ಚಿತ್ರವನ್ನು ಹಾಲ್ನಲ್ಲಿ ಸುಸ್ವಾಗತ ಅಂದರೆ ಸುಸ್ವಾಗತ ಅಂತ ಇದ್ರ ಕೆಳಗಡೆ ಬರಿ ಅಂತ ಹೇಳಿದ್ರಂತೆ. ಸುಸ್ವಾಗತ ಅಂತ ಬರೆದ್ರಂತೆ. ಅದನ್ನು ಮನೆ ಬಾಗಿಲು ಎಂಟ್ರೆನ್ಸಲ್ಲಿ ಹಾಕಿದ್ರಂತೆ.
ಏನು ನೇತು ಹಾಕಿದ್ರಂತೆ. ಮಗ ಚಿತ್ರ ಕಂಡು ಹೆಮ್ಮೆ ಪಟ್ರಂತೆ. ಮಗನ ಚಿತ್ರವನ್ನು ಕಂಡು ಶೇಖರ್ ಅವರು ಹೆಮ್ಮೆ ಪಟ್ರಂತೆ, ಏನೋ ಚೆನ್ನಾಗಿ ಮಾಡಿದ್ದಾನೆ ಅಂತ. ಆರಂಭದಲ್ಲಿ ಮನೆಗೆ ಬಂದ ಬಂಧುಗಳು ಚಿತ್ರ ನೋಡೋದಕ್ಕೆ ಶುರು ಮಾಡಿದ್ರಂತೆ. ಅರೆ, ಯಾರದು ಈ ಚಿತ್ರ ಬರೆದಿರೋದು, ಚಿರಾಂತ ಅಂತ ಕೇಳಿದ್ರಂತೆ. ಹೌದು ಅಂದರೆ, ಏ ಚೆನ್ನಾಗಿದೆ ಅಂತ ಹೇಳಿ, ಅಂದರೆ ಹೇಳ್ತಾರಲ್ಲ, ಓ ಚೆನ್ನಾಗಿದೆ ಅಂತೀವಲ್ಲ, ಹಂಗೆ ಹೇಳಿದ್ರಂತೆ. ಚಿರಾಂತಿಗೆ ಖುಷಿ ಆಯ್ತಂತೆ, ಹೋ ನನ್ನ ಚಿತ್ರ ಗುರುತಿಸ್ತಾ ಇದ್ದಾರೆ ಅಂತ. ಆಬ್ವಿಯಸ್ಲಿ ಗುರುತಿಸ್ಕೊಳ್ಳೋದು ಅನ್ನೋದು ಎಲ್ಲ ಜೀವಿಗಳಿಗೂ ತುಂಬ ಅವಶ್ಯಕತೆ ಇರುವಂಥದ್ದು, ಪ್ರೋತ್ಸಾಹ ಆಯಿತಾ. ಹಾಗೆ ಮಗನ ಸಂತಸವನ್ನು ಕೊಂಡು ತಂದೆಗೂ ಹೆಮ್ಮೆ ಆಯ್ತಂತೆ. ಆದರೆ ಅತಿಥಿಗಳು ಬರ್ತಾ ಬರ್ತಾ ಏನಾಯ್ತಂತೆ, ಒಬ್ಬರು ಬಂದ್ಬಿಟ್ಟು ಏನು ಚಿತ್ರ ಇದು ಚಿರಾಂತ್ ಅಂತ ಕೇಳಿದ್ರಂತೆ. ಚಿರಾಂತ್ ಅದು ಕುದುರೆ, ಯೂನಿಕಾರ್ನ್ ಕುದುರೆ ಅಂತ ಖುಷಿಯಾಗಿ ಮುಜುಗರದಿಂದನೂ ಹೇಳಿದ್ರಂತೆ. ತಕ್ಷಣ ಆ ಅತಿಥಿ ಹೇಳಿದ್ರಂತೆ, ಅಯ್ಯೋ ಕುದುರೆನಾ, ಕುದುರೆ ಅಂತ ಮೇಲೆ ಬರಿಬೇಕಿತ್ತು, ಇಲ್ಲ ಅಂದರೆ ನೋಡಿದವ್ರಿಗೆ ಕತ್ತೆ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಕ್ಕಿದ್ರಂತೆ. ಆವಾಗ ಚಿರಾಂತ್ಗೆ ತುಂಬ ಬೇಜಾರಾಯ್ತಂತೆ. ಅವನೇನು ಖುಷಿ ಪಟ್ಟಿದ್ದ ಅದೆಲ್ಲವೂ ಬೇಜಾರಾಗ್ಬಿಟ್ಟು ಅವ್ನು ಸೈಲೆಂಟ್ ಆಗಿಬಿಟ್ನಂತೆ. ನೆಕ್ಸ್ಟ್ ಇನ್ನೊಬ್ಬರು ಬಂದ್ರಂತೆ. ಅವ್ರು ಬಂದ್ಬಿಟ್ಟು ಇದ್ಯಾವ ಚಿತ್ರ, ನೀನು ಬರ್ದಿರೋದಾ ಅಂತ ಕೇಳಿದಾಗ ಅಲ್ಲೇ ಇದ್ದಂಥ ಚಿರಾಂತ್ ಹೇಳಿದ್ರಂತೆ ಹೌದು ಅಂತ. ಅವ್ರು ಹೇಳಿದ್ರಂತೆ, ಸ್ವಲ್ಪ ವಿವರಿಸು ಅದೇನು ಅಂತ ಹೇಳಿ. ಮುಂದೆ ಎರಡು ಕಾಲುಗಳು ಎತ್ತರವಾಗಿದೆ, ಹಿಂದೆ ಕಾಲುಗಳು ಕುಳ್ಳಗಿದೆ, ನಾಲ್ಕು ಒಂದೇ ಥರ ತಾನೇನೋ ಇರೋದು, ನಿನ್ನ ಕುದುರೆಗೆ ಕಾಯಿಲೆ ಗೀಲೆ ಬಂದಿದ್ಯಾ ಅಂತ ತಮಾಷೆ ಮಾಡಿಬಿಟ್ಟು ಒಳಗೆ ಹೋದ್ರಂತೆ. ಆಗ ಚಿರಾಂತ್ಗೆ ಇನ್ನಷ್ಟು ನೋವಾಯ್ತಂತೆ, ಕಣ್ಣಲ್ಲಿ ನೀರು ಬಂತಂತೆ. ಮತ್ತೊಬ್ಬರು ಬಂದ್ರಂತೆ, ಇದೇನು ಕಣ್ಣು ದೊಡ್ಡದಾಗಿದೆ ಅಂತ ಬಂದ್ರಂತೆ. ಇನ್ನೊಬ್ರು, ಅರೆ ಹೊಟ್ಟೆಯ ಗಾತ್ರ ಸ್ವಲ್ಪ ಜಾಸ್ತಿ ಆಯ್ತಲ್ವೋ, ನಿನ್ನ ಕುದುರೆ ಜಾಸ್ತಿ ಊಟ ಮಾಡಿಬಿಟ್ಟಿದ್ಯಾ ಅಂತ ರೇಗ್ಸಿದ್ರಂತೆ. ಇನ್ನೊಬ್ರು ಬಂದ್ರಂತೆ, ಇದೇನು ಬಾಲ ಇಷ್ಟು ಚಿಕ್ಕದು, ಇದಕ್ಕೆ ಏನು ಏನು ಇದೇನು ಇಷ್ಟು ಚಿಕ್ಕದಾಗಿದೆ, ಇದಕ್ಕೇನು ಪ್ರಾಬ್ಲಮ್ಮು ಅಂತ ಕೇಳಿದ್ರಂತೆ. ಅದಾದಮೇಲೆ ಚಿರಾಂತ್ಗೆ ದುಃಖ ತಡೆಯೋಕ್ಕಾಗದೆ ತಂದೆನ ಹುಡ್ಕೊಂಡೋಗಿ ಅಳೋಕ್ಕೆ ಶುರು ಮಾಡಿದ್ನಂತೆ. ತಂದೆ ಏನಾಯಿತು ಅಂತ ಕೇಳಿದ್ರಂತೆ. ಆಗ ಚಿರಾಂತ್ ಹೇಳಿದ್ನಂತೆ, ಏನೇನಾಯಿತು ಅದೆಲ್ಲ ಹೇಳಿದ್ನಂತೆ. ಆವಾಗ ಏನೇನು ಯಾರ್ಯಾರು ಏನೇನಂದರು, ಹಿಂಗಂದ್ರು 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 ಅಂತ ಹೇಳಿದಾಗ ತಂದೆ ಏನು ಮಾಡಿದ್ರಂತೆ, ಹೌದಾ ಅಷ್ಟೇನಾ, ಸರಿ ಬಾ ಅಂತ ಹೇಳಿಬಿಟ್ಟು ಆ ಚಿತ್ರದ ಪಕ್ಕ ನೀನು ಇನ್ನೊಂದು ಕೆಳಗಡೆ ಬರೀ, ಅದೇನಂತ ಅಂದರೆ ಯಾರೆಲ್ಲ ಇದರಲ್ಲಿ ಒಂದು ಚೀಟಿ ಅಂಟಿಸೋಣ, ಮನೆಯಿಂದ ಹೊರಗೆ ಹೋಗುವಾಗ ಅತಿಥಿಗಳು ಈ ಚೀಟಿಯನ್ನು ಓದ್ಕೊಂಡು ಹೋಗೋ ಥರ. ಏನು ಅಂದರೆ ಯಾರೊಬ್ಬರು ಚಿತ್ರವನ್ನು ಸರಿಪಡಿಸ್ಬೇಕು, ಇದರಲ್ಲಿರೋ ಅಂತಹ ತೊಂದರೆ ಏನು ನಿಮಗೆ ಲೋಪದೋಷ ಕಾಣಿಸುತ್ತೆ ಅದನ್ನು ನೀವೇ ತಿದ್ದಿ ಸರಿ ಮಾಡಿ ಅಂತ ಕೆಳಗಡೆ ಬರೆದ್ರಂತೆ. ಇನ್ನೊಂದು ಶೀಟ್ ಅಂಟಿಸಿದ್ರಂತೆ, ಇದರಲ್ಲಿ ಕಾಣುವ ತಪ್ಪನ್ನು ನೀವೇ ತಿದ್ದಿ ಸರಿ ಮಾಡಿ ಅಂತ ಬರೆದ್ಬಿಟ್ಟು, ಇಲ್ಲೇ ಪೆನ್ಸಿಲ್ ಮತ್ತು ರಬ್ಬರ್ ಇದೆ ಅಂತ ಬರೆದ್ಬಿಟ್ಟು ಅದಕ್ಕೆ ಬೇಕಾದಂಥ ಅಗತ್ಯ ಬಣ್ಣಗಳು ಇಲ್ಲಿಟ್ಟಿದ್ದೇನೆ ಇಂತಿ ಚಿರಾಂತ್ ಅಂತ ಬರೆದ್ಬಿಟ್ಟು ಅಲ್ಲೊಂದು ಶೀಟ್ ಅಂಟಿಸ್ಬಿಟ್ಟು ಅಲ್ಲಿ ರಬ್ಬರು ಪೆನ್ಸಿಲು ಎಲ್ಲ ಇಟ್ರಂತೆ. ಬಂದಿರೋ ಎಲ್ಲ ಅತಿಥಿಗಳು ಆ ಚಿತ್ರನ ನೋಡೋದಂತೆ, ಓ ಚೆನ್ನಾಗಿದೆ ಕಣೋ ಅಂತ ಮುಂದಕ್ಕೆ ಹೋಗ್ತಾ ಇದ್ರಂತೆ. ಯಾರು ಸರಿ ಮಾಡೋಕ್ಕೂ ಬರಲಿಲ್ವಂತೆ, ಅದರಲ್ಲಿ ತಪ್ಪು ಹುಡುಕ್ಲಿಲ್ವಂತೆ. ಆವಾಗ ಇವನಿಗೆ ಸ್ವಲ್ಪ ಖುಷಿ ಆಗಕ್ಕೆ ಸ್ಟಾರ್ಟ್ ಆಯ್ತಂತೆ. ಈ ಒಂದು ಕತೆ ಏನು ಹೇಳುತ್ತೆ ಅಂತ ನೋಡೋಣ.
ಈ ಕತೆ ಎಲ್ರಿಗೂ ತಿಳಿದಿರ್ಬೋದು, ಎಲ್ಲಾದರೂ ಓದಿರ್ಬೋದು. ಈ ಕಥೆಯನ್ನು ಪೇರೆಂಟಿಂಗ್ ಪುಸ್ತಕದಲ್ಲಿ ಯಾಕೆ ಹಾಕಿದ್ದೀನಿ ಗೊತ್ತಾ? ನಾವು ಯಾವುದೇ ವ್ಯಕ್ತಿಯ ಕೆಲಸ, ನಡೆ, ವ್ಯಕ್ತಿತ್ವ ಕುರಿತು ಮಾತನಾಡುವಾಗ ನಮ್ಮ ಮಾತು ಹಾಗೂ ಬಳಸುವ ಪದಗಳ ಬಗ್ಗೆ ಜಾಗೃತಿ ವಹಿಸಬೇಕು. ಅದರಲ್ಲೂ ಮಕ್ಕಳು ಹಾಡಿ ತೋರಿಸಿದಾಗ, ನೃತ್ಯ ಮಾಡಿದಾಗ, ಚಿತ್ರ ಬರೆದಾಗ, ಪ್ರಶ್ನೆಗೆ ಉತ್ತರಿಸಿದಾಗ, ಹೇಳಿದ ಕೆಲಸವನ್ನು ಮಾಡಿದಾಗ, ತಮಗನಿಸಿದ್ದನ್ನು ಏನೋ ಮಾಡಿ ತೋರಿಸಿದಾಗ ಪೋಷಕರಿಗೆ ಅದನ್ನು ನೋಡುವ ತಾಳ್ಮೆ ಬೇಕು. ಮೊದಲು ಮಗು ಹೇಳಿದ್ದನ್ನು ಕೇಳಿಸಿಕೊಂಡು ಒಳ್ಳೆಯದನ್ನು ಗುರುತಿಸಬೇಕು. ನಂತರ ಅದನ್ನು ಅರ್ಥ ಮಾಡಿಸೋಕೆ ಏನಾದ್ರು ತಿದ್ದುಕೊಳ್ಬೇಕಾದ್ರೆ ಆ ಭಾಗವನ್ನು ವಿವರಿಸಿ ಅರ್ಥ ಮಾಡಿಸ್ಬೇಕು. ನಂತರ ಆ ಕೆಲಸಗಳನ್ನು ಪುನಃ ಮಾಡಲು ಅವರಿಗೆ ಇನ್ನಷ್ಟು ಆಪರ್ಚುನಿಟಿನ ಕ್ರಿಯೇಟ್ ಮಾಡಿ ಕೊಡಬೇಕು. ಓದು, ವಿದ್ಯಾಭ್ಯಾಸ, ಕೋಣೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಹೋಮ್ವರ್ಕ್ ಮಾಡಿಕೊಳ್ಳೋದು, ಬೇಗ ಏಳೋದು, ಪೂಜೆ ಮಾಡೋದು ಇತ್ಯಾದಿ ಕೆಲಸಗಳನ್ನು ಈ ರೀತಿಯಾಗಿಯೇ ನಿತ್ಯ ಮಾಡಲು ಅವರಿಗೆ ಉತ್ತೇಜನ ಕೊಡಬೇಕು, ಪ್ರೇರೇಪಣೆ ಕೊಡಬೇಕು. ಹೊಗಳಿಕೆ ಕುರಿತು ಮಾತನಾಡುವಾಗ ಕೆಲವರು ಅಪೇಕ್ಷೆ ಏನು ಇರುತ್ತೆ, ಹೊಗಳಿಕೆಯಿಂದ ಮಕ್ಕಳು ಹಾಳಾಗ್ಬಿಡ್ತಾರೆ ಸರ್, ಹೊಗಳಬಾರ್ದು ಇವ್ರನ್ನ, ತಲೆ ಮೇಲೆ ಹತ್ಕೊಂಡ್ಬಿಡ್ತಾರೆ ಅಂತಾರೆ. ಆದರೆ ಅದು ಹಾಗಲ್ಲ. ಸರಿಯಾದ ಕೆಲಸಗಳು ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಸಿಗದೆ ಹೋದರೆ ಅದರಿಂದ ಆಗುವಂತಹ ಹಾನಿ ಬಹಳ ದೊಡ್ಡದು. ಇದು ತುಂಬ ಇಂಪಾರ್ಟೆಂಟ್ ಸೆಂಟೆನ್ಸ್, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾವೆಲ್ಲ ಅಂದ್ಕೊಂಡಿದ್ದೀವಿ ಮಕ್ಕಳಿಗೆ ಅವ್ರು ಒಳ್ಳೆಯದನ್ನು ಗುರುತಿಸ್ಬಿಟ್ರೆ ಅವ್ರ ತಲೆ ಮೇಲೆ ಹತ್ಬಿಡ್ತಾರೆ, ಲೀನಿಯನ್ಸ್ ತೊಗೊಂಡ್ಬಿಡ್ತಾರೆ ಅಂತೆಲ್ಲ ನಾವು ಅಂದ್ಕೊಂಡಿದ್ದೀವಿ. ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ಕೆಲಸವನ್ನು ಮಾಡಿರೋರಿಗೆ ಸರಿಯಾದ ಪ್ರಮಾಣದಲ್ಲಿ ಅದಕ್ಕೆ ತಕ್ಕಂಥ ಗೌರವ, ಅದಕ್ಕೆ ತಕ್ಕಂಥ ಪ್ರೀತಿ, ಪ್ರೋತ್ಸಾಹ ಆ ಕ್ಷಣ ಸಿಗದೇ ಇದ್ದರೆ ಆ ವ್ಯಕ್ತಿಯ ಮುಂದಿನ ಸೋಲು ಒಂದು ರೀತಿ ನೀವೇ ಅದಕ್ಕೆ ಕಾರಣ ಅನ್ನೋ ರೀತಿ ಅವರು ಇಲ್ಲಿ ಹೇಳ್ತಾ ಇರೋದು. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಅಂದ್ಕೊಂಡಿದ್ದೀವಿ ಹೊಗಳಿದ್ರೆ ಅವ್ರು ಹಾಳಾಗ್ತಾರೆ ಅಂತ. ಅಲ್ಲ, ಹೊಗಳದೆ ಇದ್ದರೂ ಅವ್ರು ಹಾಳಾಗ್ತಾರೆ, ಅವ್ರಿಗೆ ಸಿಗಬೇಕಾಗಿರುವಂತಹ ಪ್ರೋತ್ಸಾಹ ಸಿಗದೇ ಇದ್ದಾಗ. ಓಕೆ, ಹಾಗಾಗಿ ಇಲ್ಲಿ ನಾವು ತುಂಬ ಇಂಪಾರ್ಟೆಂಟಾಗಿ ನೋಡ್ಕೊಬೇಕಾಗಿರುವುದು ಹೆತ್ತವರ ಒಂದು ಸಕಾಲದ ಹೊಗಳಿಕೆ ಮಾತುಗಳು ಮಕ್ಕಳ ಆತ್ಮಕ್ಕೆ ಆಹಾರ. ನಮ್ಮ ಮಕ್ಕಳನ್ನ ನಾವು ಹೊಗಳೋದ್ರಿಂದ ಮಕ್ಕಳ ಆತ್ಮಕ್ಕೆ ಆಹಾರ, ಅವರ ಆತ್ಮವಿಶ್ವಾಸವನ್ನು ವೃದ್ಧಿ ಮಾಡುತ್ತೆ. ಹಾಗೆ ನೋಡಿದ್ರೆ ಸರಿಯಾದ ಸಮಯದಲ್ಲಿ ಸಿಗದ ಹೊಗಳಿಕೆಯಿಂದ ಆಗುವ ಅನಾಹುತಗಳೇ ಹೆಚ್ಚು. ಇನ್ನು ಕೆಲವರಂತೂ ಮಕ್ಕಳು ಬರೀ ತಪ್ಪುಗಳನ್ನೇ ಮಾಡ್ತಿದ್ದಾರೆ ಅಂತ ಅವರನ್ನು ಬರೀ ತಪ್ಪನ್ನೇ ಹುಡುಕ್ತಾ ಇರ್ತಾರೆ. ಹಾಗೆ ಮಕ್ಕಳು ಒಳ್ಳೆಯವರೇ, ಅವರ ವರ್ತನೆಗಳು ಕೆಟ್ಟದ್ದಾಗಿರಬಹುದು. ನಾವು ಹೇಳಬೇಕಾಗಿರುವುದು ಅದನ್ನೇ. ಸುಳ್ಳು ಹೇಳಿದ ಮಗನಿಗೆ ನೀನು ಒಳ್ಳೆಯ ಮಗನೆಂದು ನನಗೆ ಗೊತ್ತು, ಆದರೆ ನಾನೆಷ್ಟು ಕೇಳಿದರೂ ನೀನು ಸುಳ್ಳನ್ನೇ ಹೇಳಿದ್ದು ನನಗಿಷ್ಟ ಆಗಿಲ್ಲ. ನಿನ್ನ ವ್ಯಕ್ತಿತ್ವ ಪ್ರಾಬ್ಲಮ್ ಇಲ್ಲ, ನೀನು ಮಾಡ್ತಿರೋ ಕೆಲಸ ನನಗಿಷ್ಟ ಆಗಲಿಲ್ಲ, ನಿನ್ನನ್ನು ನಾನು ಇಷ್ಟಪಡ್ತೀನಿ, ನೀನು ಹೇಳ್ತಿರೋ ಸುಳ್ಳನ್ನು ನಾನು ಇಷ್ಟಪಡಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಅರ್ಥ ಮಾಡಿಸೋದು ಅಲ್ವಾ? ಅಂದರೆ ನಿನ್ನನ್ನು ಇಷ್ಟಪಡ್ತೀನಿ ನಾನು, ನೀನು ಮಾಡ್ತಿರೋ ಕೆಲಸ ನಂಗೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳೋದ್ರಿಂದ ಎಷ್ಟು ಕ್ಲಾರಿಟಿ ಇದೆ ಅಲ್ಲಿ. ವ್ಯಕ್ತಿತ್ವಕ್ಕೆ ಹಾನಿ ಮಾಡ್ತಾ ಇಲ್ಲ ನಾವು, ತಪ್ಪನ್ನು ನೀಟಾಗಿ ಅರ್ಥ ಮಾಡಿಸ್ತಾ ಇದ್ದೀವಿ. ಓಕೆ, ನಿನ್ನ ಈ ವರ್ತನೆ ನನಗೆ ಬೇಸರ ತಂದಿದೆ, ನೀನು ಹಿಂಗೆ ಮಾಡ್ತಿರೋದು ನಂಗೆ ಬೇಜಾರಾಗಿದೆ, ಆ ಕಾರಣಕ್ಕೆ ಇಂದು ನಾನು ನಿನ್ನ ಜೊತೆ ಮಾತಾಡಲ್ಲ, ಇವತ್ತು ನಾನು ಸೈಲೆಂಟಾಗಿರ್ತೀನಿ ಅಂತ. ಈ ರೀತಿ ಮಕ್ಕಳ ಜೊತೆ ಮಕ್ಕಳಾಗಿ ನಾವು ಮುನಿಸ್ಕೊಳ್ಳೋದನ್ನು ಕಲಿಬೇಕು. ಓಕೆ, ಮರುದಿನ ಮಾತಾಡ್ತೀನಿ ಅಂತ ಹೇಳಬೇಕು, ನಾಳೆ ಮಾತಾಡ್ತೀನಿ ಇವತ್ತು ಮಾತಾಡಲ್ಲ ಅನ್ನೋ ಥರ. ಮರುದಿನ ಮಾತಾಡಿದ್ರೆ ಮಗುವಿಗೆ ತಂದೆ ನನ್ನನ್ನು ಇಷ್ಟಪಡ್ತಾರೆ, ನಾನು ಸುಳ್ಳು ಹೇಳಿದ ವರ್ತನೆ ಅಷ್ಟೇ ನಮ್ಮಪ್ಪಗೆ ನಮ್ಮಮ್ಮಂಗೆ ಇಷ್ಟ ಆಗಿಲ್ಲ, ಅದು ಬಿಟ್ಟರೆ ನಾನಲ್ಲ ಅನ್ನೋದು ಆ ಮಗುವಿನ ಸಬ್ಕಾನ್ಷಿಯಸಲ್ಲಿ ಕುತ್ಕೊಳ್ಳುತ್ತೆ. ಆಗ ಇದೇ ರೀತಿ ಮಗು ಮನೆಯ ವಸ್ತುಗಳನ್ನು ಹಾಳು ಮಾಡಿದಾಗ, ತಮ್ಮ ಅಥವಾ ತಂಗಿಯನ್ನು ಹಿಂಸಿಸಿದಾಗ, ರಸ್ತೆಯಲ್ಲಿ ರಂಪ ಮಾಡಿದಾಗ, ಅವ್ಯಚ್ಛ ಶಬ್ದಗಳನ್ನು ಬಳಸಿದಾಗ, ಇನ್ನಿತರ ದುರ್ವರ್ತನೆಗಳನ್ನು ಮಾಡಿದಾಗ ಖಂಡಿತವಾಗಿ ವರ್ತನೆಯನ್ನು ಖಂಡಿಸಿ, ಹ್ಯಾಬಿಟ್ಸ್ ಅವ್ರು ಮಾಡ್ತಾ ಇರುವಂತಹ ಬಿಹೇವಿಯರ್ನ ನೀವು ಖಂಡಿಸಿ, ಆದರೆ ಆ ಮಗುವನ್ನಲ್ಲ. ಆ ವರ್ತನೆ ನಿಮಗೆ ಕೋಪ ತರಿಸ್ತಾ ಇದೆ ಅಂತ ತಿಳಿಸೋದು ಮುಖ್ಯ, ಆದರೆ ಅದನ್ನು ಅರೆಗಳಿಗೆಯಲ್ಲಿ ನೀವು ಶಾಂತವಾಗಿ ಮತ್ತೆ ಮಗು ಜೊತೆ ವರ್ತಿಸೋದು ಅಷ್ಟೇ ಮುಖ್ಯವಾಗುತ್ತೆ. ಮೃದುವಾಗಿ ಮಗುನ ಮತ್ತೆ ಸ್ಪರ್ಶಿಸೋದು ಅಷ್ಟೇ ಮುಖ್ಯವಾಗುತ್ತೆ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನೀನಂದರೆ ನನಗೆ ಈಗಲೂ ತುಂಬ ಇಷ್ಟ, ನಿನ್ನ ಈ ವರ್ತನೆಯನ್ನು ಸರಿಪಡಿಸ್ಕೋ ಅಂತ ಸ್ಪಷ್ಟವಾಗಿ ತಿಳಿಸಿ ಪ್ರೀತಿಯಿಂದ, ಇದು ಅತಿ ಮುಖ್ಯ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದರಲ್ಲಿ ಎರಡು ವಿಚಾರ ಡೆಫಿನೆಟ್ಲಿ ಹೇಳ್ತೀನಿ. ನನ್ನ ಅಪ್ಪ ಅಮ್ಮಂಗೆ ನಾನು ಈ ವಿಚಾರದಲ್ಲಿ ತುಂಬ thanks ಹೇಳ್ತೀನಿ. ನಾನು ಮಾಡಿರೋ ತಪ್ಪಿಗೆ ಫಸ್ಟು ಅವ್ರು ನನ್ನನ್ನು ಎಲ್ಲ ಕಡೆ ನನಗೆ ತುಂಬ ರೆಸ್ಪೆಕ್ಟ್ ಕ್ರಿಯೇಟ್ ಮಾಡಿದ್ದಾರೆ, ನನಗೆ ಆ ಪ್ರಿಯಾರಿಟಿ ಕೊಟ್ಟಿದ್ದಾರೆ. ಅದು ಇವತ್ತು ನಾನು ನನ್ನ ತಂದೆ ತಾಯಿಗೆ ಏನಾದರೂ ರಿಟರ್ನ್ ಮಾಡ್ತೀನಿ ಅಥವಾ ಮಾಡಬಹುದು ಅಂದರೆ ನಾನು ಅವ್ರು ಕೊಟ್ಟಿರೋದನ್ನೇ ರಿಟರ್ನ್ ಮಾಡ್ತಾಯಿದ್ದೀನಿ ಅಂತ ಅನ್ಬೇಕಷ್ಟೇ, ಬಟ್ ತೀರಲ್ಲ ಅದು. ಅದು ಒಂದು, ಇದು ನಂಗೆ ತುಂಬ ಕೊಟ್ಟಿದ್ದಾರೆ, ನಮ್ಮಲ್ಲಿ ಒಳ್ಳೆಯದನ್ನು ಹುಡುಕಿ ಅದನ್ನು ಪ್ರೋತ್ಸಾಹ ಮಾಡಿದ್ದಾರೆ. ನಾನು ತಪ್ಪು ಮಾಡಿದಾಗ ಅದನ್ನು ಬೇರೆ ರೀತಿಯೇ ನನಗೆ, ಅಂದರೆ ಮೀನ್ ಈ ಥರನೇ ಬೇರೆ ರೀತಿ ನಂಗೆ ಅರ್ಥ ಮಾಡಿಸಿದ್ದಾರೆ, ಎಲ್ಲೂ ನೋವಾಗ್ದಂಗೆ. ಇದು ನಿಜವಾಗ್ಲೂ ತುಂಬ ಇಂಪಾರ್ಟೆಂಟ್ ಪ್ರತಿ ಮಗುವಿಗೆ. ಹಾಗೆ ಇವತ್ತು ನಾವು ನಮ್ಮ ಮಗನಿಗೂ ಕೂಡ ಇದನ್ನು ಫಾಲೋ ಮಾಡ್ತೀವಿ. ಅಫ್ಕೋರ್ಸ್ ಅವನು ಒಂದು ಚಿತ್ರ ಬರೆದಿರ್ತಾನೆ, ಅದು ಏನೂ ಅರ್ಥ ಆಗ್ತಿರಲ್ಲ, ಏನಿದು ಅಂತ ಕೇಳ್ತಾನೆ, ಏನಿರ್ಬೋದು ಅಂತ ಹೇಳ್ತೀವಿ. ಅವನೇನೋ ಹೇಳ್ತಾನೆ ಇದಿದು ಅಂತ, ಓ ಕರೆಕ್ಟ್ ಸ್ವಲ್ಪ ಹಾಗೇ ಇದೆ ಅಂದ್ಬಿಟ್ಟು ಹಿಂಗೆ ತೊಗೊಂಡು ಇದನ್ನ ಇನ್ನೊಂಚೂರು ಡಿಸೈನ್ ಮಾಡೋಣವಾ ಅಂತ ಹೇಳಿ ಇದನ್ನ ಹಿಂಗೆ ಮಾಡು ಹಂಗೆ ಮಾಡು ಅಂತ ಗೈಡ್ ಮಾಡ್ತೀವಿ. ಎಲ್ಲೂ ಅವನಿಗೆ ಡಿಸ್ಕರೇಜ್ ಮಾಡಲ್ಲ. ಅವ್ನು ತಪ್ಪು ಹೇಳಿದ್ರು ನಾವು ನಗಲ್ಲ. ಅವನು ಏನು ಹೇಳ್ತಾರೆ, ರೀಸೆಂಟಾಗಿ ಸ್ಕೂಲಿಂದ ಬಂದು ಯಾರೋ ಫ್ರೆಂಡ್ಸು ಸ್ವಲ್ಪ ಮಚ ಮಗ ಅಂತ ಮಾತಾಡ್ತಾರಲ್ಲ, ಅದನ್ನೆಲ್ಲ ಕೇಳಿಸ್ಕೊಂಬಂದು ಇವನು ಹಾಗೆ ಅಂತಿದ್ದ. ಸೊ ಆವಾಗ ಕಂದ ಈ ವರ್ಡ್ ಎಲ್ಲಿಂದ ಕಲಿತೆ ಅಂತ ಕೇಳಿದೆ. ಇವನು ಹೇಳ್ತಾನೆ ಅಂತ ಅವ್ನ ಫ್ರೆಂಡ್ ಹೆಸರು ಹೇಳ್ದ. ಅವಾಗ ನಾನು ಅವ್ನಿಗೆ ಅಂದೆ, ಓಕೆ ಮಚ್ಚ ಅಂದರೆ ಏನು ಗೊತ್ತಾ, ತಮಿಳಲ್ಲಿ ಮಚ್ಚ ಅಂದರೆ ಮಾವ, ಈ ಭಾವ ಭಾಮ ಇದನ್ನ ಇರ್ತಾರಲ್ಲ ಆ ಥರ ಕರೀತಾರೆ ಚಿನ್ನ, ಅವರೆಲ್ಲ ನಿನಗೆ ಆ ರಿಲೇಷನ್ಶಿಪ್ ಆಗ್ತಾರಾ ಅಂತ ರಿಲೇಷನ್ಶಿಪ್ನ ಅರ್ಥ ಮಾಡಿಸಿ ಹೇಳಿದ್ದಕ್ಕೆ. ಮತ್ತು ಅವ್ನು ಯಾಕೆ ಹಂಗೆ ಕರೀತಾನೆ, ಏನು ಗೊತ್ತಾ, ಸ್ಟೈಲಾಗಿ ಕರೀತಾರೆ ಚಿನ್ನ. ನಾವು ಸ್ಟೈಲಾಗಿ ಕರೆಯೋದು ಇಂಪಾರ್ಟೆಂಟ್ ಅಲ್ಲ, ನಾವು ಹೇಗೆ ಕರಿಬೇಕು ಹಾಗೆ ಕರಿಬೇಕು.
ಅಂತ ಹೇಳಿ ಹೇಳಿದೆ. ಆ್ಯಂಡ್ ನೀನು ಹಾಗೆ ಕರಿ, ಹೆಸರಿಡ್ದು ಕರಿ, ಫ್ರೆಂಡ್ನ ಕರಿ ಅಂತ ಹೇಳಿ. ಅವಾಗ ಅವನು ಸರಿ ಸರಿ ಆಯಿತು, ನಾಳೆಯಿಂದ ನಾನು ಹಂಗೆ ಕರಿಯಲ್ಲ ಅಂದ. ಹ್ಞೂ ಓಕೆ ಅಂತ ಅಂದ. ನಂಗೆ ಗೊತ್ತು ಚಿನ್ನ, ನೀನು ಬೇಗ ಅರ್ಥ ಮಾಡ್ಕೊಳ್ತೀಯ ಅಂತ, ನೀನು ತುಂಬ ಬುದ್ಧಿವಂತ ಆ್ಯಂಡ್ ನೀನು ತುಂಬ ಒಳ್ಳೆಯವನು, ನೀನು ಎಲ್ಲ ಅವಾಗವಾಗ ಒಂಚೂರು ಹಂಗೆ ಮಾಡ್ತೀಯ ಅಷ್ಟೇ, ಗೊತ್ತಿಲ್ಲದೆ, ಬಟ್ ನೋ ಪ್ರಾಬ್ಲಮ್ ಅಂತ ನಾವು ಹೇಳ್ತಾನೆ ಇರ್ತೀವಿ ಅವನಿಗೆ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಅಫರ್ಮೇಷನ್ ಮಾಡ್ತೀನಿ ನಾನು ಅವನಿಗೆ. ಅವನಿಗೆ ಸ್ನಾನ ಮಾಡಿಸ್ಬೇಕಾದ್ರೂ ಕೂಡ ಅಫರ್ಮೇಷನ್ ಹೇಳ್ಕೊಂಡು ಮಾಡಿಸ್ತೀನಿ, ಅವನಿಗೂ ಹೇಳ್ಕೊಂಡು ಮಾಡಿಸ್ತೀನಿ, ಅವನ ಕೈಲೂ ಹೇಳಿಸ್ತೀನಿ. ಆಮೇಲೆ ರಿಪೀಟೆಡ್ಲಿ ಅವ್ನಿಗೆ ಹೇಳ್ತಾನೆ ಇರ್ತೀನಿ, I love you so much, I am blessed, ನೀನು ನನ್ನ ಮಗ ಆಗಿರೋದಕ್ಕೆ I am so thankful, and ನೀನು ಎಷ್ಟು ಕಾಮಾಗಿರ್ತೀಯ, ಎಲ್ರಿಗೂ ಎಷ್ಟು ಪ್ರೀತಿ ಕೊಡ್ತೀಯ ಕಂದ, ಈ ಥರ ಹೇಳ್ತಾನೆ ಇರ್ತೀನಿ. ಹಾಗಂತ ನನ್ನ ಮಗ ತಪ್ಪು ಮಾಡಲ್ಲ ಅಂತ ಅಲ್ಲ, ಮಾಡ್ತಾನೆ, ಆದರೆ ಅವನಿಗೆ ಹೆಚ್ಚು ಒಳ್ಳೆಯದನ್ನು ಹೇಳಿ ತಪ್ಪನ್ನು ನಿಧಾನವಾಗಿ ಆ ತಪ್ಪು. ಆಮೇಲೆ ನಾನು ಇವ್ರು ಹೇಳ್ದಂಗೆ ಖಂಡಿತ ಇದನ್ನು ಎಕ್ಸ್ಪ್ರೆಸ್ ಮಾಡ್ತೀನಿ. ನಾನು ಮಾತಾಡಲ್ಲ ನಿನ್ನ ಜೊತೆ ಟೂ ಅಂಥೇಳಿ, ನನಗೂ ಅಳು ಬರ್ತಾಯಿದೆ ಈಗ ಅಂತೀನಿ. ಆಮೇಲೆ ಸಾರಿ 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 ಅಳಬೇಡ ಅಂತಾನೆ. ನೀನು ಹತ್ರ ನಾ ಏನು ಮಾಡ್ತೀನಿ ಅಂತ ಸಮಾಧಾನ ಮಾಡ್ತೀನಿ, ಮತ್ತು ನೀನು ಮಾಡಬೇಕಲ್ವಾ, ಸೊ ಇನ್ನೊಬ್ರಿಗೆ ನೋವಾದಾಗ ಹೇಗೆ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಹಾಗೆ ನಾನು ಅವ್ನಿಗೆ ಹೇಳ್ತೀನಿ, ನಂಗೆ ಎಲ್ಲೋ ಕೋಪ ಬರ್ತಾ ಇದೆ, ಯಾವತ್ತೂ ಹೊಡೆದಿಲ್ಲ, ಯಾಕೋ ಕೈಯೆಲ್ಲ ಹೊಡಿಬೇಕನ್ನಿಸ್ತಾ ಇದೆ ಅಂತ ಹಿಂಗಂದರೆ ಸಾಕು, ಬೇಡ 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 ಇವತ್ತು ಬೇಡ, ಇವತ್ತು ನಾನು ಸರಿ ಮಾಡ್ಕೊತೀನಿ ಅಂತ ಹೇಳ್ತಾನೆ. ಆಮೇಲೆ ಕೋಪ ಬರ್ತಾ ಇದೆ, ನನಗೆ ಕೋಪ ಬರುತ್ತಾ, ನಾನು ಬರ್ಸ್ಕೋತೀನ ಅಂದರೆ ನೀವೇ ಬರ್ಸ್ಕೊಳ್ತೀರಾ ಅಂತಾನೆ. ಅವನಿಗೆ ಅದನ್ನೇ ಹೇಳ್ತೀನಿ, ನೀನು ಅಷ್ಟೇ, ಕೋಪ ನೀನು ಕರೆದಾಗ ಬರಬೇಕು, ಯಾವಾಗಲೂ ನಿನ್ನ ಜೊತೇಲಿರೋದಲ್ಲ ಅಂತ. ಸೊ ಇದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಅಫ್ಕೋರ್ಸ್ ನಾನು ನನ್ನ ಲರ್ನಿಂಗ್ಗೆ ನಾನು thanks ಹೇಳ್ತೀನಿ. 10 ವರ್ಷದಿಂದ ಕಲ್ತಿದ್ದೆಲ್ಲ ಈಗ ಮಗು ಮೇಲೆ ಅದು ಇನ್ನೂ ಜಾಸ್ತಿ ಇಂಪ್ಲಿಮೆಂಟ್ ಆಗ್ತಾಯಿದೆ. ಕಲ್ತಿಲ್ಲ ಅಂದಿದ್ರೆ ಇವತ್ತು ಆ ಮಗು ಜೀವನ ಹೇಗಿರ್ತಿತ್ತೋ, because ಅಷ್ಟು ರೂಡಿದ್ದೆ ನಾನು, ಅಷ್ಟು ರಫ್ ಇದ್ದೆ, ಗೊತ್ತಿಲ್ಲ. ಸೊ ಅದಕ್ಕೆ ಪೇರೆಂಟಿಂಗ್ ಅನ್ನೋದು ಅದ್ಭುತ ಕಲೆ ಅಂತ ಹೇಳೋದು. ಅಷ್ಟೆಲ್ಲ ರಫು ರೂಡು ಇದ್ದರೂ ಸಹ ನನ್ನನ್ನು ನನ್ನ ಪೇರೆಂಟ್ಸ್ ಬಹಳ ನೀಟಾಗಿ ಹ್ಯಾಂಡ್ಲು ಮಾಡಿರೋದಕ್ಕೆ ನಾನು ಈ ಪಾತಕ್ಕೆ ಬಂದೆ ಅಂತ ನನಗನ್ಸುತ್ತೆ. So happy parenting. ಏನು ಕಲ್ತ್ರಿ, ಇನ್ನು ಮುಂದೆ ಯಾರದೇ ಮನೆಗೆ ಹೋಗಲಿ, ಯಾವ ಮಕ್ಕಳೇ ಏನೇ ಮಾಡ್ತಾ ಇರಲಿ, ಅದರಲ್ಲಿ ತಪ್ಪು ಹುಡುಕಬೇಡಿ, ಆ ಮಗುನ ಪ್ರೋತ್ಸಾಹ ಮಾಡಿ. ತಪ್ಪು ಹೇಳಿದ ತಕ್ಷಣ ನಗಬೇಡಿ, ಫಸ್ಟು ಅದನ್ನು ಅಕ್ಸೆಪ್ಟ್ ಮಾಡಿ, ಆಮೇಲೆ ನೀವು ಅದು ಹಂಗಲ್ಲ ಅಂತ ಅರ್ಥ ಮಾಡಿಸಿ. ಆಮೇಲೆ ತಪ್ಪು ಹೇಳಿದಾಗ ಅದು ಕಾಮಿಡಿಯಾಗಿ ಹೇಳಿರ್ತಾರೆ ಅಂದ್ಬಿಟ್ಟು ಜೋರಾಗಿ ನಕ್ಬಿಟ್ಟು ಇನ್ನೊಂದ್ಸಲ ಹೇಳು ಇನ್ನೊಂದ್ಸಲ ಹೇಳು ಅಂತ ತಪ್ಪನ್ನೇ ಪದೇ ಪದೇ ಹೇಳಿಸಿ ಮಕ್ಕಳನ್ನು ಕಾಮಿಡಿ ಪೀಸ್ ಮಾಡ್ಕೋಬೇಡಿ, ಓಕೆ, ದಯವಿಟ್ಟು. ಸೊ ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ, ಎಲ್ಲ ಆತ್ಮಗಳಿಗೂ ಗೌರವ ಕೊಡಬೇಕು, ಅದು ಮಕ್ಕಳಾದರೂ ಸರಿ ದೊಡ್ಡವರಾದರೂ ಸರಿ. Thank you.